ನೋಡಿ, ಈಗ ಹಬ್ಬ ಸಮೀಪ ಬರ್ತಾಯಿವೆ, ಕೆಲಸ ಭಾಳ ಆಗ್ತವೆ. ಅದಕ್ಕಂತ ತಿಳ್ಕೊಂಡು ಸ್ವಲ್ಪ ಮೊದಲೇ ಮಾಡಿ ಇಟ್ಕೊಂಡಿದ್ರೆ ಅನುಕೂಲ ಆಗ್ತದೆ ನೈವೇದ್ಯಕ್ಕೆ ಅದು ಅಂಥೇಳಿ ನಾನು ಏನು ಮಾಡ್ತಾಯಿದ್ದೀನಿ ನೋಡಿ. ಈಗ ಪಾಯಸ ಗೀಸ ಮಾಡಿದರೆ ನಾನು ಸಾದಾ ಸಕ್ಕರೆ ಉಪಯೋಗ ಮಾಡೋದಿಲ್ಲಲ್ಲ, ಅದಕ್ಕೆ ಇದನ್ನು ಕಲ್ ಸಕ್ಕರೆ ತೊಗೊಂಡು ಬಂದಿದ್ದೀನಿ. ಇದನ್ನ ಈಗ ಜಜ್ಜಿಬಿಟ್ಟು ಪುಡಿ ಮಾಡಿ ಇಟ್ಕೊತೀನಿ. ಅದೇ ರೀತಿ ಇಲ್ಲಿ ನೋಡಿ, ಇನ್ನೊಂದು ಕೆಂಪು ಕಲ್ ಸಕ್ಕರೆ ಇದೆ. ಅದನ್ನು ನಾನು ಬೇಸನ್ ಉಂಡಿಗೆ ಅದು ಹಾಕ್ತೀನಿ, ಕಲರ್ ಚಲೋ ಬರ್ತದಂತ. ಅದಕ್ಕೆ ಅದನ್ನು ಜಜ್ಜಿಬಿಟ್ಟು ಪುಡಿ ಮಾಡಿ ಇಟ್ಕೋತೀನಿ. ಆಮೇಲೆ ಈ ಬಿಳಿ ಸಕ್ಕರೆ ಜೊತೆ ನಾನು ಇದು ಮಾಡ್ತೀನಿ, ಏಲಕ್ಕಿದು ಪುಡಿ ಮಾಡಿ ಇಟ್ಕೋತೀನಿ. ಅದನ್ನು ಹೆಂಗೆ ಮಾಡೋದು ಅನ್ನೋದು ತೋರಿಸ್ತೀನಿ ನೋಡಿ. ಇಲ್ಲಿ ಏಲಕ್ಕಿ ಏನು ಮಾಡಿದ್ದೀನಿ, ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಸಿಪ್ಪೆ ಸಹಿತ ಹುರಿಬೇಕು ಇದನ್ನು. ಹುರಿದ್ಬಿಟ್ಟು ಆ ಸಕ್ಕರೆ ಜೊತೆ ಮಿಕ್ಸ್ ಮಾಡಿ ಪುಡಿ ಮಾಡಿ ಇಟ್ಕೋಬೇಕು. ಅಂದರೆ ಪಾಯಸ ಮತ್ತು ಹೂರಣ ಏನೇ ಸ್ವೀಟ್ ಮಾಡಲಿ ನೀವು ಏಲಕ್ಕಿ ಹಾಕಿದ ಪುಡಿ ಬೇಕಾಗ್ತದಲ್ಲ, ಅದು ಈಸಿ ಆಗ್ತದೆ ಹಾಕಲಿಕ್ಕೆ. ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ, ನಾನು ತೋರಿಸ್ತೀನಿ ಮಾಡಿ ನಿಮಗೆ. ಈಗ ನಾನು ಏಲಕ್ಕಿ ಪುಡಿ ಮಾಡ್ತಾಯಿದ್ದೀನಿ. ಅದು ಹೇಳಿದ್ನೆಲ್ಲ, ಹುರಿದಿಟ್ಕೊಂಡಿದ್ದೆ ಅದು ಮತ್ತು ಬಿಳಿ ಕಲ್ಲು ಸಕ್ಕರೆ ಹಾಕಿಬಿಟ್ಟು ಪುಡಿ ಮಾಡ್ತಾಯಿದ್ದೀನಿ ನೋಡಿ. ಈಗ ಬಿಳಿ ಕಲ್ಲು ಸಕ್ಕರೆ ಪುಡಿ ಮಾಡಿಟ್ಕೊಂಡಿದ್ದೀನಿ ಮತ್ತು ಬಿಳಿ ಕಲ್ಲು ಸಕ್ಕರೆ ಜೊತೆ ಏಲಕ್ಕಿ ಪುಡಿನೂ ಮಾಡಿಟ್ಕೊಂಡಿದ್ದೀನಿ. ರೆಡ್ ಕಲ್ಲು ಸಕ್ಕರೆ ಇದೆಲ್ಲ ಅದ್ರ ಪುಡಿ ಮಾಡಿಟ್ಕೊಂಡಿದ್ದೀನಿ. ಏಕೆಂದರೆ ಇದು ಬೇಸನ್ ಉಂಡಿಗೆ ಮತ್ತು ಹೋಳಿಗೆಗೆ ಚೆನ್ನಾಗಿ ಕಲರ್ ಕೊಡ್ತದೆ ಇದು. ಅದಕ್ಕೆ ಅದನ್ನು ಮಾಡ್ತಾಯಿದ್ದೀನಿ, ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಶ್ರಾವಣ ಮಾಸದಲ್ಲಿ ಕೆಲಸಗಳು ಕಡಿಮೆ ಆಗೋಕ್ಕೆ ಅಂತ ಹೇಳಿದ್ನೆಲ್ಲ ನಾನು. ಕಲ್ಲು ಬಿಳಿ ಕಲ್ಲು ಸಕ್ಕರೆ, ಬಿಳಿ ಕಲ್ಲು ಸಕ್ಕರೆ ಏಲಕ್ಕಿ ಪುಡಿ, ಕೆಂಪು ಕಲ್ಲು ಸಕ್ಕರೆ, ಕೆಂಪು ಸಕ್ಕರೆ ಏಲಕ್ಕಿ ಪುಡಿ ಮತ್ತು ಮೆಂತ್ಯ ಹಿಟ್ಟನ್ನು.